ಗುರ್ಲಾಪುರದಾಗ ಸೆಲೆಬ್ರೇಷನ್ ಮಾಡತ್ತಾರ.
ಹೌದು, ಮಾಡಲಿ, ಏನು ತೊಂದರೆ ಇಲ್ಲ. ರೈತರಿಗೆ ನಾವು ಮೂರು ಸಾವಿರದ ಐದುನೂರು ಬೇಡಿಕೆ ಇಟ್ಟಿದ್ವಿ, ನಾಲ್ಕುನೂರಕ್ಕೆ ಬಂದೀವಿ, ಈಗ ಮುನ್ನೂರ ಘೋಷ ಆಗಿದೆ, ನೂರಾದರೂ ಸಿಕ್ತಪ್ಪ ಅಂತೇಳಿ ಖುಷಿ ಇದ್ದಾರೆ, ಏನು ತೊಂದರೆ ಇಲ್ಲ. ನಾವು ಕೂಡ ಸಂತೋಷವಾಗಿದ್ದೀವಿ. ನಮ್ಮದು ಕೂಡ ಒಂದು ಕಮಿಟಿ ಇದೆ. ನಾಳೆ ನಾನು ಬೆಳಗ್ಗೆ ಮತ್ತೆ ಡಿಸ್ಕಷನ್ ಮಾಡ್ತಾಯಿದ್ವಿ. ನಾಳೆ ಕೂಡ ನಾವು ಗುರ್ಲಾಪುರದಲ್ಲಿ ಸುಮಾರು ಲಕ್ಷಾಂತರ ಜನ ಸೇರ್ತಾ ಇದ್ದೀವಿ. ಅಲ್ಲಿ ಶಿವಾನಂದ ಪಾಟೀಲ್ ಸಾಹೇಬರು ಕೂಡ ಬರ್ತಾರೆ. ಅವ್ರು ಬರೋತ್ನಾಗ ಹಾಗೆ ಬರಬಾರ್ದು. ನಮ್ಮ ಜಿಲ್ಲಾಧಿಕಾರಿ ಎಸ್ ಪಿ ಅವರ ಜೊತೆ ಡಿಸ್ಕಷನ್ ಮಾಡಿ ನನಗೆ ಮುಖ್ಯಮಂತ್ರಿ ಅವ್ರ ಜೊತೆ ಒಂದು ಎರಡು ಗಂಟೆ ಕೂಡ ಮೀಟಿಂಗ್ ಆಗಬೇಕು. ಯಾಕಾಗಬೇಕಂದ್ರೆ ಇದು ಈ ಕಬ್ಬಿನ ಬಿಲ್ ಒಂದು ಫಿಕ್ಸ್ ಆಯಿತು, ಮುಗೀತು. ಶುಗರ್ ಕಮಿಷನರ್ ಇಲಾಖೆ ಗಟ್ಟಿ ಮಾಡಬೇಕು. ರಿಕವರಿ ಅಂದರೆ ಮೋಸ ಆಗ್ತಾ ಇದೆ, ತೂಕ ಮೋಸ ಆಗ್ತಾ ಇದೆ. ಅದಕ್ಕೇನು ಸ್ಟ್ರಾಟೇಜ್ ಅನ್ನೋದು ನಾವು ಚರ್ಚೆ ಮಾಡಬೇಕಾಗಿದೆ. ಮಂತ್ರಿ ಅವ್ರಿಗೆ ಹೇಳಿ ಆ ಕಮಿಷನರ್ ಇಲಾಖೆಯಲ್ಲಿ ಒಬ್ಬ ಆ ಕಮಿಷನರ್ ಇಲಾಖೆ ಇಷ್ಟೆಲ್ಲ ಶುಗರ್ ಎಂಬತ್ತು ಕ ಕಾರ್ಖಾನೆ ಇದ್ದವು, ಒಬ್ಬ ಕಾಯಮಾಗಿ ಶುಗರ್ ಕಮಿಷನರ್ ಬೇಕು. ಅದಕ್ಕೆ ಹತ್ತಾರು ಖಾತೆಗಳನ್ನ ಕೊಟ್ಟ ಒಬ್ಬ ಇಲಾಖೆಯನ್ನು ಇಟ್ಟರೆ ಅದು ಫೇಲ್ ಆಗುತ್ತೆ. ಯಾಕಂದ್ರೆ ರೈತರ ಹಲವಾರು ಹದಿನೈದು ದಿವಸನಾಗ ಕೊಡದೆ ಹೋದ್ರೆ ಎಲ್ಲಿ ಹೋಗ್ಬೇಕು ನಾವು? ಅದು ಕಮಿಷನರ್ ಇಲಾಖೆಯನ್ನು ಗಟ್ಟಿಗೊಳಿಸ್ಬೇಕಾಯ್ತು. ಹಲವಾರು ವಿಚಾರ ಅದಾವ. ಮುಖ್ಯಮಂತ್ರಿ ಮೊನ್ನೆ ತಾವೆಲ್ಲ ನೋಡ್ರಿ, ಎಚ್ ಕೆ ಪಾಟೀಲ್ ಸಾಹೇಬ್ರು ಲಿಸ್ಟ್ ಕೊಟ್ಟದು, ಆ ಲಿಸ್ಟನ್ನೆಲ್ಲ ಚರ್ಚೆ ಮಾಡಬೇಕಾಗೈತೆ.
ಎಂಟು ಬೇಡಿಕೆ ಅದಾರ.
ಎಂಟು ಬೇಡಿಕೆ ಅದಾವು, ಅವನು ಕೂಡ ಚರ್ಚೆ ಮಾಡಬೇಕಾಗೈತಿ. ನಾಳೆ ಅವರ ಅಧಿಕೃತ ನಮಗೆ ಲೆಟರ್ ತೊಗೊಂಬರ್ಲಿ, ಗೌರ್ಮೆಂಟ್ದಿಂದ ಲೆಟರ್ ತಂದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅವ್ರ ಅಧಿಕೃತವಾಗಿ ಲೆಟರ್ ಕೊಟ್ಟು ರೈತರಿಗೆ ಅವರು ಕೂಡ ಹೋರಾಟಕ್ಕೆ ಹೋದವ್ರಿಗೆ ಎಲ್ಲರಿಗೂ ಧನ್ಯವಾದ ಹೇಳಿ, ಸರ್ಕಾರಕ್ಕೂ ನಾವು ಕೂಡ ಧನ್ಯವಾದ ಹೇಳಿ ಅದೊಂದು ಕಾರ್ಯಕ್ರಮ ಆಗಬೇಕು. ಹಾಗೆ ಅವಾಗ ಮುಗಿಯೋದು. ಆಮೇಲೆ ನಾಳೆ ನಮ್ಮ ಜನ ಒಪ್ಕೊಂಡ ನಂತರ ನಾಡ್ದು ಕಾರ್ಖಾನೆ ಚಾಲೂ ಮಾಡಲಿ, ಏನು ತೊಂದರೆ ಇಲ್ಲ.
ಎಂಟರೊಳಗೆ ಇವು ಎಂಟು ಬೇಡಿಕೆ ಕಂಪ್ಲೀಟ್ ಆಗ್ಯಾವ್ರಿ ನಿಮ್ಗೆ?
ಹೇಗೋ ಬೆಲೆ ಒಂದೇ. ನಮ್ಮದು ಮೂರು ಸಾವಿರದ ಐದುನೂರು ರೂಪಾಯಿ ಏನು ಬೇಡಿಕೆ ಇತ್ತು, ಅದರೊಳಗೆ ಮೂರು ಸಾವಿರದ ಇವತ್ತು ಅವ್ರು ಮುನ್ನೂರು ರೂಪಾಯಿಗೆ ಬಂದಾರೆ, ಇನ್ನೂ ನೂರು ರೂಪಾಯಿ ಜಾಸ್ತಿ ಬೇಕಂತ ನಾವು ಕೂಡ ಕೇಳಿದ್ದೀವಿ. ಈಗ ಅದನ್ನು ಜನ ಕೆಲವು ಜನ ವಿಜೃಂಭಣೆ ಮಾಡ್ತಾರೆ, ಜನ ಒಪ್ಕೊಂಡ್ರೆ ಮೂರು ಸಾವಿರದ ಮುನ್ನೂರೇ ಇರುತ್ತೆ, ನಮ್ಮದೇನು ತೊಂದರೆ ಇಲ್ಲ. ಆದರೆ ಏನು ಇದು ಈಗ ಮುಗೀತು ಮನೆಗೆ ಹೋಗಿತ್ತು ಅಲ್ಲ, ನಾಳೆ ಜನ ಸೇರ್ತಾರೆ. ಜನರ ಮುಂದೆ ಇವತ್ತು ಕಬ್ಬಿನ ಬಿಲ್ಲ ಯಾವಾಗಲೂ ಗುರ್ಲಾಪುರದಾಗೆ ಫಿಕ್ಸ್ ಆಗೋದು, ಕಾರ್ಖಾನೆ ಅವ್ರದ್ದು. ಮುಂದೆ ಏನು ಮಾಡೋಕ್ಕಾಗಲ್ಲ, ಹಾಗೆ ಆಗಿದೆ ಅದು, ಏನು ಮಾಡೋಕ್ಕಾಗಲ್ಲ. ಜನಾಂದೋಲನ ಆಗಿದೆಯಲ್ಲ, ಜನಾಂದೋಲನ ಮುಂದೆ ಎಲ್ಲರೂ ಪಾಪ ಇವತ್ತು ದುಡಿದರು, ಕನ್ನಡ ಪರ ಸಂಘಟನೆಗಳು ದುಡ್ದವು, ಇವತ್ತು ನ್ಯಾಯವಾದಿಗಳು ಬಂದರು, ಅವನ್ನೆಲ್ಲ ಕೂಡ ನಾಳೆ ಕರೆ ಕೊಡ್ತೀವಿ. ನಾಳೆ ಅವರೆಲ್ಲರೂ ಕೂಡ ಬಂದ ಎಲ್ಲರೂ ಕೂಡ ಖುಷಿಯನ್ನು ಎಂಬ್ರೇಸ್. ಅದೇ ರೀತಿ ನಾನು ಮೀಡಿಯಾ ದೇವರುಗಳೆಲ್ಲ ನೀವು ಕೂಡ ಶ್ರಮ ಪಡೆದ್ರಿ, ನಾವು ನೀವೆಲ್ಲರೂ ಕೂಡ ಖುಷಿಯನ್ನು ಸಂತೋಷನ ಪಡೋನು. ಅದಕ್ಕಾಗಿ ಮತ್ತೆ ಈ ಶುಗರ್ ಕಮಿಷನರ ಪದೇ ಪದೇ ಹೋರಾಟದ ಬದುಕಾಗಬಾರ್ದು, ಇದನ್ನು ಒಂದು ಶಕ್ತಿಯಾಗಿ ಗಟ್ಟಿ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಜವಾಬ್ದಾರಿ ಇದೆ ನಮ್ಮದು ಕೂಡ.
ಇವತ್ತು ರಾತ್ರಿ ಅಲ್ಲಿ ಎಲ್ಲೇ ಗುರ್ಲಾಪುರದಾಗ ಇರ್ತಾರ್ರಿ ಇನ್ನೂ ರೈತರು.
ನಾನು ಅಲ್ಲೇ ಇರ್ತೀನಿ, ನಾನು ನಾನು ಕಾಯಂ ಇರೋದೇ ಅಲ್ಲೇ, ಒಂಬತ್ತು ದಿನನೇ ಅಲ್ಲೇ ಇದ್ದೀನಿ, ಇವತ್ತಿರಲ್ಲ, ಇವತ್ತು ಇರ್ತೀನಿ ಅಲ್ಲೇ.
ಇವತ್ತು ಅಲ್ಲ, ಇವತ್ತು ಹೋರಾಟ ಏನೂ ಕೈ ಬಿಟ್ಟಂಗಿಲ್ಲ.
ಕೈ ಬಿಟ್ಟಿಲ್ಲ, ಹೋರಾಟ ಕೈ ಬಿಟ್ಟಿಲ್ಲ.
ಸರ್ ಈಗ
ಮಂತ್ರಿ ಅವ್ರು ಬಂದು ಹೇಳೋರಿಗೆ ಬಿಡಲ್ಲ, ಅದೇನು ತೊಂದರೆ ಇಲ್ಲ.
ಸರಿ, ಒಂದ್ ಕಡೆ ಬೆಂಬಲ ಬೆಲೆ ಘೋಷಣೆ ಆಯ್ತು, ಒಂದ್ ಕಡೆ ಖುಷಿ ಇದೆ, ಮತ್ತೊಂದ್ ಕಡೆ ಏನಾಗ್ತದೆ ಸರ್, ರೈತರ ಆತಂಕ. ಬೆಲೆಯನ್ನ ಹೆಚ್ಚಿಗೆ ಮಾಡಿ ರೈತರ ಪ್ರತಿ ಟನ್ ಕಬ್ಬಿನ ಅಂದ್ರೆ ಒಂದು ಟ್ರ್ಯಾಕ್ಟರ್ ಏನು ಹೋಗುತ್ತಲ್ಲ, ಅದರಲ್ಲಿ ತೂಕ ಮೋಸ ಆಗುತ್ತೆ ಅಂತ ಒಂದು ಆತಂಕ ಇದೆ ಸರ್.
ಏ ಇಲ್ಲಪ್ಪ, ಅದಕ್ಕೆ ಮುಖ್ಯಮಂತ್ರಿ ಜೋಡಿ ಮೀಟಿಂಗ್ ಮಾಡಬೇಕಾಗಿದೆಯಣ್ಣ. ಮುಖ್ಯಮಂತ್ರಿ ಜೋಡಿ ಯಾಕೆ ಮೀಟಿಂಗ್ ಮಾಡಬೇಕು? ತೂಕ ಮೋಸ ಆಗುತ್ತೆ, ಆಗಬಾರ್ದು ಅನ್ನೋದಕ್ಕಾಗಿ ಮುಖ್ಯಮಂತ್ರಿ ಜೋಡಿ ಮೀಟಿಂಗ್ ಮಾಡಿ ಅದನ್ನು ಕೂಡ ಗಟ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ.
ಸರ್, ಸಕ್ಕರೆ ಸಚಿವರು ಹೇಳ್ತಾ ಇದ್ರು ಸರ್, ನಾವು ಸರ್ ನಾವು ಪ್ರತಿಯೊಂದು ಕಾರ್ಖಾನೆ ಮುಂದೆ ಸಕ- ಸರ್ಕಾರ ವತಿಯಿಂದ ಸಕ್ಕರೆ ಕುಳಿತು
ಹಣ ಅದು ಆಗಿಲ್ಲ, ಅದು ಎಲ್ಲೆಲ್ಲಿ ಆಗಬೇಕು ನಾವು ಹಣ ಇಲ್ಲಿ ನೋಡ್ರಿ, ಇಲ್ಲಿ ಸಕ್ಕರೆ ಸಚಿವರನ್ನೇ ತೀರ್ಮಾನಕರಲ್ಲ, ಕಬ್ಬು ಬೆಳೆಗಾರರು ತೀರ್ಮಾನಕರು.
ಇದ್ರ ಬಗ್ಗೆ ಮುಂದಿನ ದಿನಮಾನದಲ್ಲಿ ತಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಅಂತ ಸರ್?
ಎಲ್ಲಿ ಕಾಟ ಕೂಡಬೇಕು, ಎಲ್ಲಿ ವೆಬ್ರಿಜ್ ಕೂಡಬೇಕು ಅನ್ನುವಂಥದ್ದನ್ನು ನಾವು ಕಬ್ಬು ಬೆಳೆಗಾರರು, ಇಡೀ ನಾಡಿನ ಕಬ್ಬು ಬೆಳೆಗಾರರ ತೀರ್ಮಾನ ಮಾಡಬೇಕು. ಅದು ಕೂಡ ಮುಖ್ಯಮಂತ್ರಿ ಜೊತೆ ಚರ್ಚೆ ಆಗಬೇಕಾಗಿತ್ತು. ಇವೆಲ್ಲ ಹಲವಾರು ವಿಷಯ ಮುಖ್ಯಮಂತ್ರಿ ಅವ್ರ ಜೊತೆ ಎರಡು ಗಂಟೆ ನಮ್ಮದು ಮೀಟಿಂಗ್ ಆದಾಗ ಕೆಲವು ತೀರ್ಮಾನಗಳಾಗ್ತಾವೆ. ನಾಳೆ ಬರುತ್ನಾಗ ಶಿವಾನಂದ ಪಾಟೀಲ್ ಸಾಹೇಬ್ರ ಸಿ ಎಂ ಅವ್ರದ್ದು ಒಂದು ಎರಡು ಗಂಟೆ ಅಪಾಯಿಂಟ್ಮೆಂಟ್. ನಾಳೆ ಬೇಡ, ನಮಗೆ ಒಂದು ನಾಲ್ಕೈದು ದಿನ ಹೋಗಲಿ, ಏನು ತೊಂದರೆ ಇಲ್ಲ. ನಾವು ಕೂಡ ಹೋರಾಟ ಮಾಡಿ ಮಾಡಿ ರೈತರು ದನದೀವಿ. ತಾವು ನನ್ನ ಮೀಡಿಯಾ ದೇವರುಗಳು ಕೂಡ ಸಹಕಾರ ಮಾಡಿದರೆ ಧನ್ಯವಾದ.